ಊರಿಗೆ ಹಾಗೆ.
ಹೊಸಬರು ಹಾಗೆ ಮಾತಾಡುವುದು ಹಾಗೆ ನಾವೆಲ್ಲ. ನಾನು ಬಂದದ್ದು ವ್ಯಾಪಾರಕ್ಕಾಗಿ.
ಹ್ಮ್.
ನಿಮ್ಮ ಊರಿನಲ್ಲಿ ವ್ಯಾಪಾರ.
ಓ, ಈ ಬೇರನ?
ಏ, ವ್ಯಾಪಾರದವಳು.
ಅವೇ ವ್ಯಾಪಾರ ಅಂಡ ಬೇರನ?
ಹೌದು, ಹೂವಿನ ವ್ಯಾಪಾರದವಳು.
ಹ್ಮ್. ಮಾತ ಬೇಡದ ನಿಂಡ ಪುನಃ.
ಎಲ್ಲ ವ್ಯಾ ಹಾಗಲ್ಲ, ಎಲ್ಲ ವ್ಯಾಪಾರದಲ್ಲ.
ಬೀಜ ಬಿಜಾಪುರವನ್ನತ್ತೆ, ಬೀಜಾಪುರ, ಬಿಜಾಪುರ, ಬಿಜಾಪುರ.
ಜಾಪುರ.
ಅಲ್ಲಿ ಅಮೇರಿಕರ
ತನಿಯಪ್ಪ.
ಕನ್ಯಪ್ಪನ ಮಗಳ ಈ
ನನ್ನ ಅಪ್ಪನ ಹೆಸರು ತನಿಯಪ್ಪ ಅಂತ.
ಏ ದಯಾನಂದೆ ತೊಳೆ.
ಅವ್ರು ಯಾರು? ಅವರಲ್ಲ,
ದಯಾನಂದ ನಮ್ಮ ತನ್ಯಪ್ಪನ ಮಗ ಗಾಡಿ
ಬೇರೆ ತನಿಯಪ್ಪ.
ಮುಪ್ಪದಾಡೆ ಅಜ್ಪತ್ತೆ ತೊಂದರೆ ದಾನ ಮಂಡೆ ಮತ್ತೆ ತನ್ಯಪ್ಪ ಯಾರು?
ಹಾ, ಅವರಲ್ಲ, ನನ್ನ ಅಪ್ಪ ತನಿಯಪ್ಪ.
ನಿನ್ನ ಅಪ್ಪ ತನ್ಯಪ್ಪ ಬೇರೆ, ಆ ತನ್ಯಪ್ಪ ಬೇರೆ, ನಿನ್ನ ಅಪ್ಪ ಬೇರೆ.
ಅವ್ರು ಯಾರೋ ಬೇರೆ ಆಗಿರ್ಬೋದು. ಹಾ, ನನ್ನಪ್ಪ ಬೇರೆ. ನಾವಿಲ್ಲಿಗೆ ಬಂದದ್ದು ಯಾಕೆ?
ತಲೆಯ ಮಗಳು ನಾನು ಇಲ್ಲದಗದ ಮಾತು.
ಈ ಊರಲ್ಲಿ ಯಾರೆಲ್ಲ ಹತ್ರ ಕೇಳು, ಬ್ಯಾಂಕ್ ಯಾರು ಅಂತ.
ಯಾರು ಯಾರ್ಯಾರು?
ಬ್ಯಾಂಕ್
ಅದೆಂತ ಹಾಗೆ?
ಅದು ಪುದರ್ ಮಾಂಕು ಅಂತ, ಮತ್ತೆ ಕೈಟ್ ಕಂಡಾಟೆ ಕಾಸುಂಟು.
ಹಾ,
ಹಾಗೆ ಊರ್ದಾಕಲು ಸೇರ್ತೇನೆ ಬ್ಯಾಂಕ್ ಉಂಟು.
ಹಾಗೆ ಕರೆಯುದ?
ಒಕ್ಕ ನಮಗೆ ಪುದಾರ್ದ ಆಯ್ತು ಉಂಟು.
ದೊಡ್ಡ ಭಾಷೆಯಲ್ಲಿ ಕರೀತಾರೆ ನಿಮ್ಮನ್ನು.
ಹೌದು, ಪುದಾರ್ದ ಆಯ್ತು ಉಂಟು.
ಹೌದೌದು.
ನಮ್ಮಡ ಕಾಸುತ್ತನ ಏರೆಗ್ಲ ಎಂಚಿನಲ ಪುದಾರ್ ಬರ್ಪು.
ನೀವೆಂತ ಹಣವನ್ನೇ ತಿನ್ನುವುದಾ?
ಹಾ, ಇಲ್ಲ, ನಾವು ಮಣ್ಣು ತಿನ್ನುದು.
ಹಣವನ್ನೇ ತಿನ್ನುವುದಾ? ಹೌದಾ? ಹಾ.
ನನ್ನ ತಿನ್ನ ನಕ್ಕುತ್ತ ಸಂತ ಹಣವನ್ನು ತಿನ್ನು. ಹಣ ಇಪ್ಪುನಕ ಮಾತ ಹಣವನ್ನೇ ತಿನ್ಪುನ.
ಮತ್ತೆ ಹಣವನ್ನು ಏನ್ ಮಾಡ್ತೀರಿ? ಹಣವನ್ನು ಏನ್ ಮಾಡು?
ಬಡ್ಡಿಗೆ ಕೊಡ್ತೀನಿ.
ಬಡ್ಡಿಗೆ ಕೊಡ್ತೀರಾ?
ಹಾ,
ಅಯ್ಯೋ, ನೀವು ನನ್ನ ಪಾಲಿನ ದೇವರು, ದೇವರು, ದೇವರು. ಯಾಕೆ ಹೇಳಿದೆ ಈ ಮಾತನ್ನು?
ಯಾಕೆ?
ಈ ಸಲ ನಾನು ಸೋತಿದ್ದೇನೆ, ನನಗೆ ಸ್ವಲ್ಪ ಹಣ ಕೊಡ್ತೀರಾ?
ನಿನ್ನ ಸಾವ ಸಾವ ಬಡ್ಡಿದಕ್ಕನ್ನ ಕೈಟಿ ಏರು ಕೊಂಜನಕಲು ವಹಿವಾಟು ಮಲ್ಪೇರ ಅವು ಇಲ್ಲ ಕುತ್ತ ಬತ್ತೆ ಅಂದೇಲ ಕಂಡಕ್ಕೆ ಬಂದಿಲ್ಲ ಯಾವುದು ಬೊಕ್ಕ ಬಡ್ಡಿ ಹೆಚ್ಚಿನ ನಮ್ಮ ಪನ್ಪುನ್ ಮಾತ್ರ ಬೊಂಜನಕಲು ಸಾಲ ಕೆಲವು ಬಡ್ಡಿ ಏತಲ್ಲ ಅವು ಏತಲ್ಲ ಅವು ದೆತ್ತೊನ್ನಾಗ ಗೊತ್ತಾಗುಜಿ.
ಏ ಬೇಡ ಬೇಡ ಬೇಡ.
ಅಕಲು ನೆತ್ತೆಡ್ ದಿಂಚಿ ಪುಂಟ್ನಾಗ ಬುಕ್ಕ ಗೊತ್ತಾಗುದು.
ಇಲ್ಲ, ನಾನು ಮೋಸ ಮಾಡುವವಳಲ್ಲ, ಮೋಸ ಮಾಡುವವಳು ನಾನಲ್ಲ.
ಓ, ಅದು ಮಾ ಎಲ್ಲ ಹಾಗೇ ಇರುವುದು.
ಹ್ಮ್ ನಾ ಈ ಊರಿನಲ್ಲಿ ಇದ್ದವಳು, ನಾ ಈ ಊರಿನಲ್ಲಿ ಇರುವವಳು ಅಂತ.
ಹೌದು. ನಾಯಿ ನೀ ಊರಿನ ಓ ಅಂಜಿ ನಾವು ಎಂಚಲ ಎಂಚಲ ಉದಾರ್ ಎಂಚಲ
ಹಾ ಹಾ, ನನ್ನ ಹೆಸರು ಗೊತ್ತಾಯ್ತಾ? ಚಂಚಲ. ಚಂಚಲ. ಚಂಚಲ ಅಲ್ಲ, ಚಂಚಲ ಅಂತ.
ಎಂಚಲ.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನಗೆ.
ಮಾಂಕು ಮಾಂಕು ಮೂರಚ್ಚರ, ಎರಡೂವರೆ ಅಕ್ಷರ.
ಮಾಂಕು. ಹ್ಮ್ ಹ್ಮ್ ಹೌದಾ? ಹ್ಮ್.
ಮಾ ಮತ್ತೆ ಕು ಇಡಿ ಒಂದು ಸೊನ್ನೆ ಅಲ್ಲ, ಮಾಂಕು ಸುಲಭ.
ಹಾ, ಮಾಂಕು. ನೀವೇನು ಈಚೆ ಕಡೆ ಬಂದದ್ದು?
ಈಚೆ ಕಡೆ ಬಂದದ್ದು ಅಂತ ಹೇಳಿದ್ರೆ ನಮ್ಮ ಊರು.
ಹೌದಾ?
ಹ್ಮ್ ಮುಖ ಅಜಿಲ ಸೀಮೆಯಲ್ಲಿ ಏರ್ಡ ಮಾಂಕು ಕೆಂಡಲ ಗೊತ್ತು ಜನ ಜನ ಹೌದಾ?
ನಿಮ್ಮ ಊರಿನಲ್ಲಿ?
ಹಾ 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 ನಾ ಇದು ಇಪ್ಪಡವು ನಿಮಗೆ ನನ್ನ ಭಾಷೆ
ಹ್ಮ್. ಹಾ, ಭಾಷೆ ಬರುದಿಲ್ಲ, ಅರ್ಥ ಆಗ್ತದೆ ನನಗೆ.
ಭಾಷೆ ಇಲ್ಲ.
ಭಾಷೆ ಇದೆ, ಭಾಷೆ ಇಲ್ಲದೇನು? ನಿಮ್ಮ ಭಾಷೆ ನನಗೆ ಬರುವುದಿಲ್ಲ.
ಅದಕ್ಕೆ ಅದು ಮಲ್ಲ ಸಂಗತಿ ಮಾಡಿದ್ದಲ್ಲ.
ಅಷ್ಟು ಕಷ್ಟ ಪಡುವುದು ಯಾಕೆ?
ಹಾ ಅಂತೆ ಅಂತೆ.
ನನ್ನ ಭಾಷೆ ನಿಮಗೆ ಬರ್ತದಾ? ಬರ್ತದಾ?
ಹಾ.
ಹಾಗಾದ್ರೆ ಪರವಾಗಿಲ್ಲ.
ನಮ್ಮಂದ್ರೆ ನಮ್ಮ ವಹಿವಾಟು ಅಂತದ್ದಲ್ಲ, ಅವು ಮಾತಾ ಭಾಷೆ ಬೇಕಾಗ್ತದೆ.
ಹಾ, ಹೌದಾ?
ಕೆಲವು ಮತ್ತೆ ನಂಗೆ ಬರ್ತಾ ತಮಿಳ್ನಾಡಿಗೆ ಹೋಗಿ ಕುಳಿತು ಅಲ್ಲಿ ಹೋದ್ರೆ ಮತ್ತೆ ನಾವು ಭಾಷೆ ಬೇಕು ಅಲ್ಲಿ.
ಅಲ್ಲ, ನಾನು ಸಹ ಕಲಿಬೇಕಂತ ಆಲೋಚನೆ ಮಾಡ್ತಾ ಇದ್ದೇನೆ, ಕಲಿಸುವವರು ಯಾರು ಇಲ್ಲ ನನಗೆ.
ಯಾಕಲ್ಪ ಆಯ್ತಾ?
ಕಲಿಸ್ತೀರಾ?
ಯಾಕಲ್ಪ ಎಂತದಲ್ಲ ದುಡ್ಡು ಕೊರಡು ಧರ್ಮ
ಇಲ್ವಾ? ಹಾಗಂತ ನೀವು ನನ್ನಲ್ಲಿ ಹೂ ಕೊಂಡೋದ್ರೆ ಹಣ ಕೊಡ್ಲೇಬೇಕು.
ಯಾಕೆ ಕೊಡ್ಬೇಕ?
ಕಲಿಸ್ ಕಲಿಸುವುದಕ್ಕೆ ಮಾತ್ರ ಹಣ ಕೊಡ್ಲಿಕ್ಕಿಲ್ಲ, ಹೂವು ತಗೊಂಡು ಕೊಡ್ಲಿಕ್ಕಿದೆ.
ಹಾ ಹೌದು ಹೌದು. ನೀವು ಹೇಗೆ ಮಾರುದು?
ನಮ್ದ ನೀವು ಹೇಗೆ ತಗೊಳ್ತೀರಿ ಹಾಗೆ, ಮರಂಗೆ ಹಾಗೆ.
ಹ್ಮ್ ಮರಂಗೆಯ ಮರಂಗೆ ಮರಂಗೆಗೆ ಏತು ತಗೊಳ್ತೀರಿ?
ನಾವೊಂದು ಮೂವತ್ತು ತಗೊಳ್ತೇವೆ.
ಮರಂಗೆ ಮೂವತ್ತು.
ಹಾ,
ಹ್ಞೂ ಅಂಗಡಿ ಪೂಜೆ ಆಯುಧ ಪೂಜೆಗೆಲ್ಲ ಏತಿರ್ತದೆ
ಅದನ್ನು ನೀವು ತಗೊಳ್ಳಿದ ಹಾಗೆ, ನೀವು ಎಷ್ಟು ತಗೊಳ್ತೀರ ಅಷ್ಟು.
ಅಲ್ಲ, ಅದೇ ಬಿಲ ಹೆಚ್ಚಾಗ್ತದಲ್ಲ.
ಸ್ವಲ್ಪ ಕಡಿಮೆ ಮಾಡ್ತೇವೆ ನಾವು. ಹಾ, ಆವಾಗ ನಾವು ಸ್ವಲ್ಪ ಕಡಿಮೆ ಮಾಡಿ ಕೊಡುವುದು.
ಹ್ಮ್ ಎಂತ ಎಡ್ಡೆ ಜನ ತಿಂತೀನಿ ಆಯುಧ ಪೂಜೆ ತಪ್ಪ ಬಂದೆ ಆತ ನೋಡುದು ತೂಕ ಮಾರಿ.
ಈಗ ಯಾರಂತ ಗೊತ್ತಾಯ್ತಾ ನಾನು?
ಈ ಪಾಡಿ ಯಾನ್ಯಾರು ಗೊತ್ತಾಯ್ತಾ?
ಯಾರು ನೀವು?
ಹಾ, ಇವ್ರದ್ದು ಮಲ್ಲ ಸಂಗತಿ ನಮ್ಮ.
ಹೌದಾ? ಮಲ್ಲ ಜನವಾ?
ಮಲ್ಲ ಜನ.
ಹ್ಮ್, ಹೌದಾ?
ಹ್ಮ್ ಏರ ಮಾತ್ರ ಎಂಚ ಬಾರ್ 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 ಮಲ್ಲ ಉಂಟು ನಮ್ಮ ಕೆಲಸ.
ಏನ್ ಕೆಲಸ ನಿಮ್ಮದು?
ಇದು ಕಲ್ಲು ಎತ್ತು.
ಹೌದಾ? ನಮ್ಮ ಊರಲ್ಲಿ ಸಹ ಜನ ಇದ್ದಾರೆ.
ನಿನ್ನ ಊರಲ್ಲಿ ಇರುವ ಕಲ್ಲು ಎತ್ತು ಅಲ್ಲ ಮಾರೇ ನಾನು.
ಮತ್ತೆ
ಯಾನೆಲ್ಲ ನಮ್ಮ ಬ್ಯಾಂಕ್ ಎಂಚಿನ
ಹಾಸ್ಯ.
ಗೊತ್ತುಂಟ ಕೊಂಜೋನು ಅಂತ ಕೈತಲ್ ಮಾಡ್ತದೆ ಇಂಚ ಮೆತ್ತದೆ.
ಅದಕ್ಕೂ ಆಗ್ತದೆ, ದೇವರಿಗೂ ಆಗ್ತದೆ.
ದೇವರಿಗೆ ಎಂತ ಇದು ಒಂದು ಬಟ್ಟಲಲ್ಲಿ ನಾಲ್ ಸೇವಂತಿಗೆ ಎಂತ ಕೊಡು.
ನಾನು ಯಾಕೆ ಇಷ್ಟು ತಗೊಂಡು ಬಂದದ್ದು?
ಯಾಕೆ?
ಉಮೇಶಣ್ಣ ಹೇಳಿದ್ರು ಮೊನ್ನೆ ಜಾತ್ರೆ ದಿವಸ, ನಮ್ಮ ಊರಿಗೆ ಬಾ, ನಿಂಗೆ ವ್ಯಾಪಾರ ಆಗ್ತದೆ ಅಂತ.
ಹಾ ಉಮೇಶನ್ನ ಸಾವಿರ ಇರ್ತಾರೆ, ಅವರು ಎಲ್ಲೇ ಇರುದು ಕೇಳಿದ್ರೆ ನಮ್ಮದು ಮುಗಿಲಿಕ್ಕಿಲ್ಲ ಮೂರು ದಿನ.
ಹೌದಾ? ಈಗ ನೀವು ಹೇಳಿದ್ರೆ ಅವರು ಹೇಳಿದ್ದು ಸತ್ಯ ಆಯ್ತಂತ.
ಎಂಚಿನವು ಎಂತದು ಅಂದೆ.
ಎಂತದು ಇಲ್ಲಿ ವ್ಯಾಪಾರ ಆಗ್ತದೆ ಅಂತ ಹೇಳಿದ್ರ? ಬರುವಷ್ಟರಲ್ಲಿ ನೀವು ಸಿಕ್ಕಾಯಿತು ನನಗೆ.
ಹಾ ಹಾ
ಈಗ ವ್ಯಾಪಾರ ಆದಾಗೆ ತಗೊಳ್ಳಿ ತಗೊಳ್ಳಿ, ನಿಮ್ಗೆ ಏನಾದ್ರೂ ಬೇಕಾ? ಬೇಡವಾ?
ಇದು ಮಾತ್ರ ಇರ್ತದೆ, ಬೇರೆ ಇಲ್ಲ ಕೆಂಪು.